ಏ ಎಲ್ಲಿ ಮುಂದಕ್ಕೆ ಬರ್ತೇನೆ?
ಹಿಂದೆ ಅವ್ರು ಬಿಡಿ ಸರ್, ಹಿಂದೆ ಸ್ವಲ್ಪ ಹಿಂದೆ ಬರ್ತಾರೆ, ಸ್ವಲ್ಪ ಹಿಂದೆ ಸ್ವಲ್ಪ ಪ್ಲೀಸ್. ಸರ್, Rahul Gandhi ಅವರನ್ನು ಭೇಟಿಯಾಗಿದ್ದು
ಬಿಹಾರ್ ಎಲೆಕ್ಷನ್ ಬಗ್ಗೆ ಚರ್ಚೆ ಮಾಡೋದು ಅಷ್ಟೇ.
ಸರ್, ಸಂಪುಟದ ಬಗ್ಗೆ ಏನೋ ಚರ್ಚೆ
ಇಲ್ಲ ಇಲ್ಲ ಇಲ್ಲ,
ನವೆಂಬರ್ ಕ್ರಾಂತಿ, ಡಿಸೆಂಬರ್ ಅಂತ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆ.
ಚರ್ಚೆ ಆಗಿಲ್ಲ. ಏ ಯಾರು ಹೇಳಿದ್ರು ನಿಮಗೆ? ನಾನು ಅದ್ರ ಬಗ್ಗೆ ಚರ್ಚೆನೆ ಮಾಡಿಲ್ಲ. ನಾನು ಮಾತಾಡೋದು ಬಿಹಾರ್ ಎಲೆಕ್ಷನ್ ಬಗ್ಗೆ ಮಾತಾಡಿದೆ. ಅವ್ರಿಗೆ ನಮ್ಮ ಲೀಡರ್ ಅಲ್ಲ, ಅವ್ರಿಗೆ ಸ್ವಲ್ಪ ಸೆಟ್ ಬೇಕಾಗಿತ್ತಲ್ಲ ಇದರಲ್ಲಿ ಬಿಹಾರ್ ಎಲೆಕ್ಷನ್ ಅಲ್ಲಿ, ಅವ್ರು ಧೈರ್ಯ ತುಂಬಿದ್ದೀನಿ.
ಸರ್, ಸೋಮವಾರ ಚರ್ಚೆ,
ಸೋಮವಾರ ಯಾರನ್ನು ಭೇಟಿ ಮಾಡ್ತೀರಾ?
ಖರ್ಗೆ ಅವ್ರ ಜೊತೆ ಚರ್ಚೆ ಮಾಡಿ
ಸರ್, ಪಿಎಂ ಭೇಟಿ ಇದೆ.
ಆ ವಿಚಾರನೆ ಪ್ರಸ್ತಾಪ ಮಾಡಿಲ್ಲ ಅಂತಂದ್ರೆ ನಾನು ಪುನಃ ನೀವು ಅದನ್ನೇ ಕೇಳಿದ್ರೆ ಹೆಂಗೆ? ನಾನು ಮಾತಾಡೋದು ಬಿಹಾರ್ ಎಲೆಕ್ಷನ್ ಬಗ್ಗೆ. ಸೊ ಅವರು ನಾನು ಸೋತದಕ್ಕೆ ಏನು ಬೇಸರ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಅವ್ರ ಜೊತೆ ಚರ್ಚೆ ಮಾಡಿ, ನಾವು ನೀವು ಧೈರ್ಯವಾಗಿರಿ, ನಿಮ್ಮ ಜೊತೆ ನಾವು ಇದ್ದೀವಿ ಅಂತ ಹೇಳಿದ್ರು.
ಸೋಮವಾರ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡ್ತಿದ್ದೀರಿ.
ಚುನಾವಣೆ ನೀ ಕೇಳ್ದಿಲ್ಲ ಆಗ್ಲೇ.
ಸೋಮವಾರ
ಇಲ್ಲ ಸರ್, ಮಾಸಿದೆ ಮಾಸಿದೆ ಸರ್.
ಏನಂತ?
ಈಗ ಸೋಮವಾರ ಮತ್ತೇನಾದ್ರೂ ವೈಯಕ್ತಿಕವಾಗಿ ಅಪಾಯಿಂಟ್ಮೆಂಟ್?
ಇಲ್ಲ ಇಲ್ಲ ಇಲ್ಲ, ನಾನು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡ್ತಾ ಇದ್ದೀನಿ. ಪ್ರೈಮ್ ಮಿನಿಸ್ಟರ್ ಅಪಾಯಿಂಟ್ಮೆಂಟ್ ಕೊಟ್ಟವರು ಅದಕ್ಕೆ ಬರ್ತಾ ಇದ್ದೀನಿ.
ಸೋಮವಾರ ಖರ್ಗೆ ಅವ್ರನ್ನ ಭೇಟಿ ಆಗ್ತೀರಾ? ಸೋಮವಾರ ಖರ್ಗೆ ಅವ್ರನ್ನ ಭೇಟಿ
ನಮ್ಮ ಪ್ರೆಸಿಡೆಂಟ್ ಯಾವಾಗ ಇವತ್ತೇ ಭೇಟಿ ಆಗ್ಬೋದು, ನಾಳೆನೂ ಭೇಟಿ ಆಗ್ಬೋದು, ನಾಳಿದ್ದು ಭೇಟಿ ಆಗ್ಬೋದು, ನಾನು ಬಂದಾಗೆಲ್ಲ ಭೇಟಿ ಆಗ್ತೀನಿ. ಏ ಎಲ್ಲಿ ಮುಂದಕ್ಕೆ ಬರ್ತೇನೆ?
ಹಿಂದೆ ಅವ್ರು ಬಿಡಿ ಸರ್, ಹಿಂದೆ ಸ್ವಲ್ಪ ಹಿಂದೆ ಬರ್ತಾರೆ, ಸ್ವಲ್ಪ ಹಿಂದೆ ಸ್ವಲ್ಪ ಪ್ಲೀಸ್. ಸರ್, Rahul Gandhi ಅವರನ್ನು ಭೇಟಿಯಾಗಿದ್ದು
ಬಿಹಾರ್ ಎಲೆಕ್ಷನ್ ಬಗ್ಗೆ ಚರ್ಚೆ ಮಾಡೋದು ಅಷ್ಟೇ.
ಸರ್, ಸಂಪುಟದ ಬಗ್ಗೆ ಏನೋ ಚರ್ಚೆ
ಇಲ್ಲ ಇಲ್ಲ ಇಲ್ಲ,
ನವೆಂಬರ್ ಕ್ರಾಂತಿ, ಡಿಸೆಂಬರ್ ಅಂತ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆ.
ಚರ್ಚೆ ಆಗಿಲ್ಲ. ಏ ಯಾರು ಹೇಳಿದ್ರು ನಿಮಗೆ? ನಾನು ಅದ್ರ ಬಗ್ಗೆ ಚರ್ಚೆನೆ ಮಾಡಿಲ್ಲ. ನಾನು ಮಾತಾಡೋದು ಬಿಹಾರ್ ಎಲೆಕ್ಷನ್ ಬಗ್ಗೆ ಮಾತಾಡಿದೆ. ಅವ್ರಿಗೆ ನಮ್ಮ ಲೀಡರ್ ಅಲ್ಲ, ಅವ್ರಿಗೆ ಸ್ವಲ್ಪ ಸೆಟ್ ಬೇಕಾಗಿತ್ತಲ್ಲ ಇದರಲ್ಲಿ ಬಿಹಾರ್ ಎಲೆಕ್ಷನ್ ಅಲ್ಲಿ, ಅವ್ರು ಧೈರ್ಯ ತುಂಬಿದ್ದೀನಿ.
ಸರ್, ಸೋಮವಾರ ಚರ್ಚೆ,
ಸೋಮವಾರ ಯಾರನ್ನು ಭೇಟಿ ಮಾಡ್ತೀರಾ?
ಖರ್ಗೆ ಅವ್ರ ಜೊತೆ ಚರ್ಚೆ ಮಾಡಿ
ಸರ್, ಪಿಎಂ ಭೇಟಿ ಇದೆ.
ಆ ವಿಚಾರನೆ ಪ್ರಸ್ತಾಪ ಮಾಡಿಲ್ಲ ಅಂತಂದ್ರೆ ನಾನು ಪುನಃ ನೀವು ಅದನ್ನೇ ಕೇಳಿದ್ರೆ ಹೆಂಗೆ? ನಾನು ಮಾತಾಡೋದು ಬಿಹಾರ್ ಎಲೆಕ್ಷನ್ ಬಗ್ಗೆ. ಸೊ ಅವರು ನಾನು ಸೋತದಕ್ಕೆ ಏನು ಬೇಸರ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಅವ್ರ ಜೊತೆ ಚರ್ಚೆ ಮಾಡಿ, ನಾವು ನೀವು ಧೈರ್ಯವಾಗಿರಿ, ನಿಮ್ಮ ಜೊತೆ ನಾವು ಇದ್ದೀವಿ ಅಂತ ಹೇಳಿದ್ರು.
ಸೋಮವಾರ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡ್ತಿದ್ದೀರಿ.
ಸೋಮವಾರ ಅಪಾಯಿಂಟ್ಮೆಂಟ್ ತಗೊಂಡಿದ್ದೀರಾ?
ಚುನಾವಣೆ.
ಸೋಮವಾರ ಸೋಮವಾರ.
ಸೋಮವಾರ ಏನಾದ್ರು?
ಯೋ, ನೀ ಕೇಳ್ದಿಲ್ಲ ಆಗ್ಲೇ.
ಇಲ್ಲ ಸರ್, ಮಾಸಿದೆ.
ಮಾಸ್.
ಮಾಸಿದೆ ಸರ್.
ಏನಂತ?
ಈಗ ಸೋಮವಾರ ಮತ್ತೇನಾದ್ರು ವೈಯಕ್ತಿಕವಾಗಿ ಅಪಾಯಿಂಟ್ಮೆಂಟ್?
ಇಲ್ಲ ಇಲ್ಲ ಇಲ್ಲ, ನಾನು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡ್ತಾ ಇದ್ದೀನಿ.
ಓಕೆ.
ಪ್ರೈಮ್ ಮಿನಿಸ್ಟರ್ ಅಪಾಯಿಂಟ್ಮೆಂಟ್ ಕೊಟ್ಟವರು, ಅದಕ್ಕೆ ಬರ್ತಾ ಇದ್ದೀನಿ.
ಸೋಮವಾರ ಖರ್ಗೆ ಅವ್ರನ್ನ ಭೇಟಿ ಆಗ್ತೀರಾ?
ಆ?
ಸೋಮವಾರ ಖರ್ಗೆ ಅವ್ರನ್ನ ಭೇಟಿ ಆಗ್ತೀರಾ?
ನಮ್ಮ ಪ್ರೆಸಿಡೆಂಟ್ ಯಾವಾಗ ಇವತ್ತೇ ಭೇಟಿ ಆಗ್ಬೋದು, ನಾಳೆನೂ ಭೇಟಿ ಆಗ್ಬೋದು, ನಾಳಿದ್ದು ಭೇಟಿ ಆಗ್ಬೋದು. ನಾನು ಬಂದಾಗೆಲ್ಲ ಭೇಟಿ ಆಗ್ತೀನಿ.
ಸರಿ ಸರಿ.